Guys, welcome to Prakruthi Academy. ನಮ್ಮ ಚಾನಲ್ಗೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಕನ್ನಡ ಭಾಷಾ ಬೋಧನೆಗೆ ಸಂಬಂಧಿಸಿದಂತೆ ಕನ್ನಡ ಭಾಷಾ ಕೌಶಲ್ಯಗಳಿಗೆ ಟಿ ಇ ಟಿನಲ್ಲಿ ನೂರಕ್ಕೆ ನೂರರಷ್ಟು ಒಂದು ಅಂಕಗಳಿಗೆ ಪ್ರಶ್ನೆ ಇದ್ದೇ ಇರುತ್ತೆ. ಪ್ರಮುಖವಾಗಿ ಕನ್ನಡ ಭಾಷಾ ಕೌಶಲ್ಯಗಳು ಯಾವ್ಯಾವು ಅಂತಿದಂಗೆ, ಮೊದಲನೇದು ಆಲಿಸುವಿಕೆ, ಮಾತುಗಾರಿಕೆ, ಓದುಗಾರಿಕೆ, ಬರವಣಿಗೆ. ಇದನ್ನು ಇಂಗ್ಲೀಷ್ನಲ್ಲಿ ಲಿಸನಿಂಗ್, ಸ್ಪೀಕಿಂಗ್, ರೀಡಿಂಗ್, ರೈಟಿಂಗ್ ಅಂತ ಕರೀತಾ ಹೋಗ್ತಾರೆ. ಕನ್ನಡ ಭಾಷಾ ಬೋಧನೆಯಲ್ಲಿಗೂ ಕೇಳ್ತಾರೆ ಇದನ್ನ ಪ್ರಶ್ನೆ. ಇಂಗ್ಲೀಷ್ ಪೆಡಾಗಜಿಲೂ ಕೂಡ ಇದ್ರ ಮೇಲೆ ಪ್ರಶ್ನೆ ಇದ್ದೇ ಇರುತ್ತೆ. ಭಾಷಾ ಕೌಶಲ್ಯದ ಶಾಶ್ವತ ರೂಪ ಎಂದು ಬರವಣಿಗೆಯನ್ನು ಕರೀತಾ ಹೋಗ್ತೀವಿ ನಾವು. ಮೊದಲನೇದು ಆಲಿಸುವಿಕೆ. ಆಲಿಸುವಿಕೆ ಒಂದು ಭಾಷೆಯಲ್ಲಿ ಕೇಳುವ ಧ್ವನಿಗಳನ್ನು ಅರ್ಥ ಮಾಡಿಕೊಂಡು ಗ್ರಹಿಸುವುದೇ ಆಲಿಸುವಿಕೆಯಾಗಿದೆ. ಒಂದು ಭಾಷೆಯಲ್ಲಿ ಕೇಳುವ ಧ್ವನಿಗಳನ್ನು ಅರ್ಥ ಮಾಡಿಕೊಂಡು ಗ್ರಹಿಸುವುದೇ ಆಲಿಸುವಿಕೆಯಾಗಿದೆ. ಆಲಿಸುವಿಕೆ ಒಂದು ಪ್ರಜ್ಞಾಪೂರ್ವಕ, ಉದ್ದೇಶಪೂರ್ವಕ ಮಾನಸಿಕ ಕ್ರಿಯೆಗಳಾಗಿದ್ದು ಕೇಳುವ ಶಬ್ದಗಳನ್ನು ಅರ್ಥ ಮಾಡಿಕೊಳ್ಳುವುದೇ ಆಗಿದೆ. ನಮ್ಮ ಕಿವಿಗೆ ಯಾಂತ್ರಿಕವಾಗಿ ಬೀಳುವ ಶಬ್ದಗಳೆಲ್ಲ ಆಲಿಸುವಿಕೆಯಾಗುವುದಿಲ್ಲ. ಕೇಳುವ ಶಬ್ದಗಳು ಅರ್ಥಗಳಾಗಿ ಭಾವನೆಗಳಿಗೆ ಸ್ವೀಕೃತವಾಗುವ ಕ್ರಿಯೆಯೇ ಆಲಿಸುವಿಕೆಯಾಗುತ್ತದೆ. ಯಾವುದಾದ್ರೂ ಒಂದು ಮಗು ತಗೊಂಡಾಗ ಆ ಮಗು ಭಾಷೆ ಕಲಿತಾ ಇದೆ ಅಂತ ಅಂದಾಗ ಆ ಮಗು ಮೊದಲು ಭಾಷೆಯನ್ನು ಆಲಿಸುವುದು, ನಂತರ ಭಾಷೆಯನ್ನು ಮಾತಾಡೋ ಮಾತಾಡೋಕ್ಕೆ ಪ್ರಾರಂಭ ಮಾಡುತ್ತೆ, ಆ ಭಾಷೆಯನ್ನು ಬರೆಯುತ್ತೆ, ಓದುತ್ತೆ, ನಂತರ ಆ ಭಾಷೆಯನ್ನು ಬರೆಯುತ್ತೆ. ಒಂದು ಮಗು ಭಾಷೆಯನ್ನು ಮೊದಲು ಆಲಿಸುವುದು, ನಂತರ ಮಾತಾಡೋದು, ನಂತರ ಆ ಭಾಷೆಯನ್ನು ಓದುವುದು, ಕೊನೆಗೆ ಭಾಷೆಯನ್ನು ಬರೆಯುತ್ತದೆ. ಅಂದರೆ ಭಾಷಾ ಕೌಶಲ್ಯದಲ್ಲಿ ಶಾಶ್ವತ ರೂಪ ಯಾವುದು ಅಂದರೆ ಬರವಣಿಗೆ ಶಾಶ್ವತ ರೂಪವಾಗಿರುತ್ತೆ. ಆಲಿಸುವಿಕೆ ಕೌಶಲ್ಯ ಮತ್ತು ಸಾಮರ್ಥ್ಯದ ಲಕ್ಷಣಗಳು ಯಾವ್ಯಾವು ಅಂತಿದ್ದಂಗೆ ಗುಣಲಕ್ಷಣಗಳು. ಇದಕ್ಕೆ ಉದ್ದೇಶಪೂರ್ವಕವಾಗಿ ಪ್ರಚೋದನೆಗೊಂಡು ಆಲಿಸುವುದು, ಮಾನಸಿಕ ಏಕಾಗ್ರತೆಯಿಂದ ಕೇಳುವುದು, ಧ್ವನಿಗಳನ್ನು ಧ್ವನಿಯ ಏರಿಳಿತಗಳನ್ನು ಸ್ಪಷ್ಟವಾಗಿ ಗುರುತಿಸುವುದು, ಧ್ವನಿ ವ್ಯತ್ಯಾಸಗಳಿಂದ ಆಗುವ ಅರ್ಥ ವ್ಯತ್ಯಾಸಗಳನ್ನು ಗುರುತಿಸುವುದು, ಕೇಳುವ ಪದಗಳು ಮತ್ತು ವಾಕ್ಯಗಳನ್ನು ಅರ್ಥ ಮಾಡಿಕೊಳ್ಳುವುದು, ಕೇಳುತ್ತಾ ವಿಷಯ ಗ್ರಹಿಸುವುದು, ಕೇಳಿದ ವಿಷಯಗಳನ್ನು ಸ್ಮರಣೆಯಲ್ಲಿಟ್ಟುಕೊಳ್ಳುವುದು, ಪದಗಳು ಮತ್ತು ವಾಕ್ಯಗಳ ಭಾವಾರ್ಥ ಮತ್ತು ಸಾಂದರ್ಭಿಕ ಅರ್ಥವನ್ನು ಗ್ರಹಿಸುವುದು, ವಿಷಯಗಳನ್ನು ಆಲೈಸಿ ಆಸ್ವಾದಿಸುವುದು ಮತ್ತು ಅವುಗಳಿಗೆ ಪ್ರತಿಕ್ರಿಯಿಸುವುದು, ಆಡು ಆಡುಮಾತು ಮತ್ತು ಸಾಹಿತ್ಯಬದ್ಧವಾದ ಶುದ್ಧವಾದ ಮಾತುಗಳನ್ನು ಕೇಳಿ ಅರ್ಥ ಮಾಡಿಕೊಳ್ಳುವುದು, ಸಂಭಾಷಣೆಗಳನ್ನು ಗ್ರಹಿಸುವುದು, ಇತರರೊಡನೆ ಸಂಭಾಷಣೆ ನಡೆಸುತ್ತಾ ಗ್ರಹಿಸುವುದು, ಉಪನ್ಯಾಸ, ತರ್ಕ ಮತ್ತು ಭಾಷಣಗಳನ್ನು ಕೇಳಿ ಅರ್ಥ ಮಾಡಿಕೊಳ್ಳುವುದು, ರೇಡಿಯೋ, ದೂರದರ್ಶನಗಳ ಕಾರ್ಯಕ್ರಮಗಳನ್ನು ಕೇಳುತ್ತಾ ಗ್ರಹಿಸುವುದು, ವಿಷಯಗಳನ್ನು ಆಲಿಸುತ್ತಾ ವ್ಯಾಖ್ಯಾನಿಸಿಕೊಳ್ಳುವುದು, ಸಮನ್ವಯಗೊಳಿಸುವುದು ಮತ್ತು ದೃಶ್ಯಾವಳಿಗಳನ್ನು ಕಲ್ಪಿಸಿಕೊಳ್ಳುವುದು, ಹೇಳುವವರ ಉದ್ದೇಶ ಮತ್ತು ಮನೋಭಾವಗಳನ್ನು ಗ್ರಹಿಸುವುದು, ವಿಷಯಗಳನ್ನು ಸಾರ ಸಂಗ್ರಹಿಸಿ ಅರ್ಥಗ್ರಹಿಸುವುದು, ಮುಖ್ಯ ಅಂಶಗಳನ್ನು ಗ್ರಹಿಸುವುದು, ಸಾಮಾನ್ಯೀಕರಿಸಿಕೊಳ್ಳುವುದು.
ಅಂದರೆ ಯಾವುದಾದ್ರೂ ಒಂದು ಭಾಷೆ ಕಲಿತಾ ಇದ್ದೀವಿ ಅಂತಂದರೆ ಆ ಭಾಷೆನ ಮೊದಲು ಆಲಿಸ್ಬೇಕಾಗಿರುತ್ತೆ. ಆವಾಗ ನಾವು ಆ ಭಾಷೆನ ಸ್ಪಷ್ಟವಾಗಿ ಕಲಿಯೋದಕ್ಕೆ ಸಾಧ್ಯ ಆಗುತ್ತೆ. ನೀವು ಈ ಹಾಕಿದ್ದೀನಲ್ಲ, ಈ ಹದಿನಾರು ಪಾಯಿಂಟ್ಸ್ಗಳಲ್ಲಿ ಯಾವ್ದು ಬೇಕಾದ್ರೂ ಕೇಳ್ಬಿಟ್ಟು ಇದು ಆಲಿಸುವಿಕೆ ಆಲಿಸುವಿಕೆಗೆ ಸಂಬಂಧಿಸಿದ ಯಾವ ಗುಣಲಕ್ಷಣ ಸರಿಯಾಗಿದೆ ಅಂತ ಕೇಳ್ಬೋದು. ಅದರಿಂದ ನಿಮಗೆ ತುಂಬ ಅನುಕೂಲ ಆಗುತ್ತೆ ಇದು. ಎರಡನೇದು ಮಾತುಗಾರಿಕೆ. ಒಂದು ಮಗು ಭಾಷೆಯನ್ನು ಆಲಿಸಿದ ನಂತರ ಆ ಭಾಷೆಯನ್ನು ಮಾತಾಡೋಕೆ ಪ್ರಾರಂಭ ಮಾಡುತ್ತೆ. ನೋಡಿ ಇಲ್ಲಿ ಮನಸ್ಸಿನ ಭಾವನೆಗಳು, ಆಲೋಚನೆಗಳು ಮತ್ತು ಅಭಿಪ್ರಾಯಗಳನ್ನು ಅರ್ಥಪೂರ್ಣವಾಗಿ, ವ್ಯವಸ್ಥಿತವಾಗಿ ಶಾಬ್ದಿಕ ರೂಪದಲ್ಲಿ ಪ್ರಕಟಪಡಿಸುವುದೇ ಮಾತು. ಆಲಿಸುವುದನ್ನು ಕಲಿತ ನಂತರ ಮಕ್ಕಳು ಬೇರೆಯವರ ಮಾತುಗಳನ್ನು ಅನುಕರಣೆ ಮಾಡುತ್ತಾ ಮಾತುಗಳನ್ನು ಕಲಿಯುತ್ತಾರೆ. ಪ್ರಧಾನವಾಗಿ ಅಭಿವ್ಯಕ್ತಿ ಸಾಧನವಾಗಿರುವ ಮಾತು ಒಂದು ಮಾನಸಿಕ ಕ್ರಿಯೆ. ಸರಳವಾಗಿ, ನೇರವಾಗಿ, ನಿರರ್ಗಳವಾಗಿ, ಅರ್ಥಬದ್ಧವಾಗಿ ಮತ್ತು ಭಾವಪೂರ್ಣವಾಗಿ ಮಾತನಾಡುವುದು ಒಂದು ಕಲೆ ಮತ್ತು ಸಾಮರ್ಥ್ಯ. ಈ ರೀತಿ ಮಾತುಗಾರಿಕೆಯಲ್ಲಿ ಉತ್ತಮ ಸಾಮರ್ಥ್ಯ ಗಳಿಸಬೇಕಾದರೆ ಮಾತಿನ ಕ್ರಿಯೆಯಲ್ಲಿ ಕಾರ್ಯಶೀಲವಾಗುವ ಹತ್ತು ಕೌಶಲ್ಯಗಳಲ್ಲಿ ಸಾಮರ್ಥ್ಯಗಳಿರಬೇಕು. ಮಾತುಗಾರಿಕೆಗೆ ಸಂಬಂಧಿಸಿದಂತಹ ಪ್ರಮುಖ ಕೌಶಲ್ಯಗಳು ಜೊತೆಗೆ ಸಾಮರ್ಥ್ಯ ಆಗಿರುವುದು, ಇದನ್ನು ಗುಣಲಕ್ಷಣ ಕೂಡ ಅಂತಲೂ ಕರಿತಾ ಹೋಗ್ತೀವಿ. ಮಾತನ್ನು ಕೇಳಿಸಿಕೊಳ್ಳುತ್ತಾ ಅರ್ಥ ಮಾಡಿಕೊಳ್ಳುವುದು ಮತ್ತೊಂದು ಮಾತನಾಡುವುದು, ಧ್ವನಿಗಳನ್ನು ಸುಸ್ಪಷ್ಟವಾಗಿ ಅರ್ಥಪೂರ್ಣವಾಗಿ ಉಚ್ಚರಿಸುವುದು, ಪದಗಳನ್ನು ಮತ್ತು ವಾಕ್ಯಗಳನ್ನು ಸುಸ್ಪಷ್ಟವಾಗಿ ಉಚ್ಚರಿಸುವುದು, ಅರ್ಥಕ್ಕನುಗುಣವಾಗಿ ಧ್ವನಿಯ ಏರಿಳಿತಗಳನ್ನು ಮಾಡುವುದು, ಪ್ರಶ್ನೋತ್ತರ ಮತ್ತು ಸಂದರ್ಶನಗಳನ್ನು ಕ್ರಮಬದ್ಧವಾಗಿ ಮಾತನಾಡುವುದು, ಸಂಭಾಷಣೆಗಳು ಚರ್ಚೆಗಳಲ್ಲಿ ಪಾಲ್ಗೊಂಡು ಮಾತನಾಡುವುದು, ವಿಷಯಗಳನ್ನು ಕ್ರಮಬದ್ಧವಾಗಿ ವ್ಯಕ್ತಪಡಿಸುವುದು, ಸರಳವಾಗಿ, ನೇರವಾಗಿ ಮತ್ತು ನಿರರ್ಗಳವಾಗಿ ಮಾತನಾಡುವುದು, ಸಹಜವಾಗಿ ಮತ್ತು ಸ್ವಾಭಾವಿಕವಾಗಿ ಮಾತನಾಡುವುದು, ಶುದ್ಧ ಕನ್ನಡದಲ್ಲಿ ಮಾತನಾಡುವುದು, ಅಲ್ಪಪ್ರಾಣ ಮತ್ತು ಮಹಾಪ್ರಾಣಗಳನ್ನು ಸ್ಪಷ್ಟವಾಗಿ ಬಳಸುವುದು, ವ್ಯಾಕರಣಬದ್ಧವಾಗಿ ಮಾತನಾಡುವುದು, ಸಾಂದರ್ಭಿಕವಾಗಿ ಪದಗಳ ಮತ್ತು ವಾಕ್ಯಗಳನ್ನು ರಚಿಸಿ ಮಾತನಾಡುವುದು, ನೋಡಿದ ಕೇಳಿದ ಘಟನೆಗಳನ್ನು ಅರ್ಥಪೂರ್ಣವಾಗಿ ವಿವರಿಸುವುದು ಮತ್ತು ನಿರೂಪಿಸುವುದು ಹಾಗೂ ವರ್ಣಿಸುವ ಸಾಮರ್ಥ್ಯ, ಕತೆ ಹೇಳುವುದು, ವಿವರಣೆ ನೀಡುವುದು, ಕವನ ಮತ್ತು ಭಾವಗೀತೆಗಳನ್ನು ರಾಗವಾಗಿ ಹಾಡುವ ಸಾಮರ್ಥ್ಯ, ಮಾತನಾಡುವವರ ಶಿಷ್ಟಾಚಾರವನ್ನು ಪಾಲಿಸುವುದು. ಮೂರನೇದು ಓದುಗಾರಿಕೆಯ ಕೌಶಲ್ಯ. ಓದುವುದು ಒಂದು ಮಾನಸಿಕ ಮತ್ತು ಶಾಬ್ದಿಕವಾದಂಥ ಕ್ರಿಯೆ. ಮಾತುಗಾರಿಕೆ ನಂತರ ಕರೆಯಲ್ಪಡುವ ಓದುಗಾರಿಕೆಯು ಭಾಷೆಯ ಒಂದು ಅತಿ ಮುಖ್ಯವಾದ ಕೌಶಲ್ಯ. ಓದುವುದು ಮಾತನಾಡುವುದಕ್ಕಿಂತ ಕಷ್ಟ ಹಾಗೂ ಹೆಚ್ಚು ನಿಯಮಬದ್ಧ. ಓದು ಕಲಿಯುವ ಮುನ್ನ ಉತ್ತಮ ಮಾತುಗಾರಿಕೆಯನ್ನು ಕಲಿತಿರಬೇಕು. ಏಕೆಂದರೆ ಮಾತಿನ ಕೌಶಲ್ಯಗಳು ಓದುವ ಕ್ರಿಯೆಯನ್ನು ಪುಷ್ಟಿಗೊಳಿಸುತ್ತವೆ. ಮುದ್ರಿತ ವಿಷಯವನ್ನು ಅರ್ಥಬದ್ಧವಾಗಿ, ಶಾಬ್ದಿಕವಾಗಿ ಹೊರಹೊಮ್ಮಿಸುವ ಕ್ರಿಯೆಯೇ ಓದು ಎನ್ನುತ್ತಾರೆ.
ಓದುಗಾರಿಕೆ ಕೌಶಲ್ಯದ ಸಾಮರ್ಥ್ಯ ಮತ್ತು ಪ್ರಮುಖ ಗುಣಲಕ್ಷಣಗಳು. ಬರವಣಿಗೆಯ ನಿಯಮಕ್ಕನುಸಾರವಾಗಿ ಓದುವುದು, ಸುಸ್ಪಷ್ಟವಾಗಿ ಉಚ್ಚಾರದೊಂದಿಗೆ ಓದುವುದು, ಉದ್ದೇಶಪೂರ್ವಕವಾಗಿ ಮಾನಸಿಕ ಸಿದ್ಧತೆ ಮತ್ತು ಏಕಾಗ್ರತೆಯಿಂದ ಓದುವುದು, ವಿಷಯಗಳನ್ನು ನಿರರ್ಗಳವಾಗಿ ಓದುವುದು, ಓದಿ ಅರ್ಥ ಮಾಡಿಕೊಳ್ಳುವುದು, ಅಕ್ಷರ ಮತ್ತು ಪದಗಳನ್ನು ಬಿಡಿ ಬಿಡಿಯಾಗಿ ಓದದೆ ಸಂಯೋಜಿಸಿ ಗ್ರಹಿಸುವುದು, ಪ್ರತಿಯೊಂದು ಬಾರಿ ಕಣ್ಣಿನ ದೃಷ್ಟಿಯಲ್ಲಿ ಹೆಚ್ಚು ಪದಗಳನ್ನು ಸ್ವೀಕರಿಸುವುದು, ಪದಗಳನ್ನು ವಾಕ್ಯಗಳನ್ನು ಸಂಯೋಜಿಸಿ ಅರ್ಥ ಪ್ರಕಟವಾಗುವಂತೆ ಓದುವುದು, ವ್ಯಾಕರಣಬದ್ಧವಾಗಿ ಓದುವುದು, ಲೇಖನ ಚಿಹ್ನೆಗಳನ್ನು ಅಳವಡಿಸಿಕೊಂಡು ಓದುವುದು, ಅಲ್ಪಪ್ರಾಣ, ಮಹಾಪ್ರಾಣ ಮತ್ತು ಸಂಯುಕ್ತಾಕ್ಷರಗಳನ್ನು ಉಚಿತ ಸ್ವರಭಾವಗಳೊಂದಿಗೆ ಓದುವುದು, ಪಠ್ಯಪುಸ್ತಕಗಳ ವಿಷಯಗಳನ್ನು ಓದಿ ಗ್ರಹಿಸುವುದು, ದಿನಪತ್ರಿಕೆ, ನಿಯತಕಾಲಿಕೆ, ಕತೆ, ಕವನ, ಕಾದಂಬರಿಗಳನ್ನು, ವಿಮರ್ಶೆಗಳನ್ನು ಓದುವುದು, ಮೌನವಾಗಿ ಓದಿ ಅರ್ಥ ಗ್ರಹಿಸುವುದು, ಸೂಕ್ಷ್ಮವಾಗಿ ಸ್ಥೂಲವಾಗಿ ಓದಿ ಗ್ರಹಿಸುವುದು, ಶೀಘ್ರವಾಗಿ ಓದಿ ಗ್ರಹಿಸುವುದು, ಲೇಖಕರ ಮೂಲ ಭಾವನೆ ಮತ್ತು ಅಭಿಪ್ರಾಯಗಳನ್ನು ಗ್ರಹಿಸುವುದು. ಪುಸ್ತಕಗಳಲ್ಲಿರುವ ಕೋಷ್ಟಕಗಳು, ಚಿತ್ರಗಳು, ರೇಖಾನಕ್ಷೆಗಳನ್ನು ಓದಿ ಗ್ರಹಿಸುವುದು, ನುಡಿಗಟ್ಟುಗಳ ಅರ್ಥಬದ್ಧವಾಗಿ ಓದುವುದು, ವಿಷಯ ಸೂಚಿ, ಶಬ್ದಕೋಶಗಳನ್ನು ಉಪಯೋಗಿಸುವುದು, ಕವನಗಳು ಮತ್ತು ಭಾವಗೀತೆಗಳನ್ನು ರಾಗವಾಗಿ ಹಾಡುವುದು, ಪರದೆಯ ಮೇಲೆ ಚಲನೆಯಾಗುವ ವಿಷಯವನ್ನು ಓದುವುದು, ಪ್ರತಿದಿನ ಓದುವ ಅಭ್ಯಾಸ ಬೆಳೆಸಿಕೊಳ್ಳುವುದು. ಭಾಷಾ ಕೌಶಲ್ಯದ ನಾಲ್ಕನೇದು ಬರವಣಿಗೆಯ ಕೌಶಲ್ಯ. ಭಾಷೆಯ ಲಿಪಿ ಸಂಕೇತಗಳ ಮೂರ್ತ ರೂಪವೇ ಬರಹ. ರೇಖಾ ವಿನ್ಯಾಸಗಳನ್ನು ವ್ಯವಸ್ಥಿತವಾಗಿ ಅರ್ಥಬದ್ಧವಾಗಿ ಜೋಡಿಸಿ ಬರೆದಾಗ ಬರವಣಿಗೆ ಆಗುತ್ತದೆ. ಮಾತು ಮತ್ತು ಓದುವಿಕೆಗಿಂತ ಬರಹ ಹೆಚ್ಚು ಸಂಕೀರ್ಣ ಕ್ರಿಯೆ. ಬರಹಕ್ಕೆ ಲಿಪಿಗಳ ಪರಿಚಯ, ರೇಖಾ ವಿನ್ಯಾಸ ಕ್ರಮ, ಅಕ್ಷರಗಳ ಸಂಯೋಜನೆ, ಕಾಗುಣಿತ, ಲೇಖನ ಚಿಹ್ನೆಗಳು, ವಾಕ್ಯ ರಚನೆ ಇತ್ಯಾದಿಗಳಲ್ಲಿ ಜ್ಞಾನವಿರಬೇಕು. ಬರಹಕ್ಕೆ ಮಾನಸಿಕ ಶಿಸ್ತು, ಸ್ಮರಣೆ, ಅಕ್ಷರಗಳ ಪರಿಚಯ ಅಗತ್ಯವಾಗಿರಬೇಕು. ಅರ್ಥಪೂರ್ಣವಾಗಿ, ಸುಂದರ ಮತ್ತು ವೇಗವಾಗಿ ಬರೆಯುವುದು ಒಂದು ಕೌಶಲ್ಯ ಹಾಗೂ ಕಲೆಯಾಗಿದೆ. ಬರವಣಿಗೆ ಕೌಶಲ್ಯದ ಸಾಮರ್ಥ್ಯ ಮತ್ತು ಗುಣಲಕ್ಷಣಗಳು ಅಂದರೆ ಲೇಖನಿಯನ್ನು ಸರಿಯಾಗಿ ಹಿಡಿದು ಸರಾಗವಾಗಿ ಆಡಿಸುವ ಕೌಶಲ, ಸರಿಯಾಗಿ ಕುಳಿತು ಬರೆಯುವ ಕ್ರಮ, ಕನ್ನಡ ಅಕ್ಷರಗಳ ಸ್ವರೂಪ ಅನುಗುಣವಾಗಿ ಅಂದವಾಗಿ ಬರೆಯುವುದು, ಅಕ್ಷರಗಳ ರೂಪ ಮತ್ತು ರಚನಾಕ್ರಮದ ಜ್ಞಾನ, ಕಾಗುಣಿತದ ರೇಖಾವಿನ್ಯಾಸಗಳನ್ನು ಕ್ರಮವಾಗಿ ಜೋಡಿಸಿ ಬರೆಯುವುದು, ಅಕ್ಷರಗಳನ್ನು ನೋಡಿ ಬರೆಯುವ ಸಾಮರ್ಥ್ಯ, ಅರ್ಥಬದ್ಧವಾದ ಪದಗಳನ್ನು ಮತ್ತು ವಾಕ್ಯಗಳನ್ನು ರಚಿಸುವುದು ಮತ್ತು ಬರೆಯುವುದು.
ವ್ಯಾಕರಣಬದ್ಧವಾಗಿ ವಾಕ್ಯಗಳನ್ನು ಬರೆಯುವುದು, ಲೇಖನ ಚಿಹ್ನೆಗಳನ್ನು ಸರಿಯಾದ ಕ್ರಮದಲ್ಲಿ ಪ್ರಯೋಗಿಸುವ ಸಾಮರ್ಥ್ಯ, ನೋಡಿ ಬರೆಯುವ ಮತ್ತು ಕೇಳಿ ಬರೆಯುವ ಸಾಮರ್ಥ್ಯ, ಗ್ರಹಿಸಿ ಬರೆಯುವ ಸಾಮರ್ಥ್ಯ, ಕಾಪಿ ಬರೆಯುವುದು, ದುಂಡಾದ ಅಕ್ಷರಗಳನ್ನು ಬರೆಯುವುದು, ಪತ್ರ ಬರಹ ಟಿಪ್ಪಣಿಸುವುದು, ದಿನಚರಿ ಮತ್ತು ವಿವರಗಳನ್ನು ಬರೆಯುವುದು, ಸರಳ ವರ್ಣನೆ ಮತ್ತು ಪ್ರತಿಪಾದನಾ ಬರಹಗಳು, ಸರಳ ಪ್ರಬಂಧಗಳನ್ನು ಬರೆಯುವುದು, ಪ್ರಶ್ನೆಗೆ ಸೂಕ್ತ ಉತ್ತರ ಬರೆಯುವುದು, ವಿಸ್ತರಿಸಿ ಬರೆಯುವುದು, ಸಾರ ಸಂಗ್ರಹಿಸಿ ಬರೆಯುವ ಸಾಮರ್ಥ್ಯ, ಕತೆ ಕವನಗಳನ್ನು ಬರೆಯುವ ಸಾಮರ್ಥ್ಯ, ಉತ್ತಮ ಶೈಲಿಯಲ್ಲಿ ಬರೆಯುವುದು, ಬೇರೆ ಭಾಷೆಗಳಲ್ಲಿನ ಸರಳ ವಿಷಯಗಳನ್ನು ಕಣ್ಣಾಡಿಸಿ ಬರೆಯುವ ಸಾಮರ್ಥ್ಯ, ಚಿತ್ರಗಳನ್ನು, ಕೋಷ್ಟಕಗಳನ್ನು, ರೇಖಾನಕ್ಷೆಗಳನ್ನು ಅರ್ಥಬದ್ಧವಾಗಿ ಬರೆಯುವುದು, ಬರಹದಲ್ಲಿ ಸಮರೂಪತೆಯನ್ನು, ನಿರಂತರತೆಯನ್ನು ಮತ್ತು ಸಮಗ್ರತೆಯನ್ನು ಕಾಯ್ದುಕೊಳ್ಳುವುದು, ವೇಗವಾಗಿ ಮತ್ತು ಅಂದವಾಗಿ ಬರೆಯುವ ಸಾಮರ್ಥ್ಯ. ಎಲ್ಲ ಪಾಯಿಂಟ್ಸ್ಗಳು ಕೂಡ ನಿಮಗೆ ಸ್ಟೇಟ್ಮೆಂಟ್ ವೈಸ್ ಕ್ವಶನ್ಸಲ್ಲಿ ಅಂದರೆ ಕೇಳುವುದು. ಬರವಣಿಗೆ, ಆಲಿಸುವಿಕೆ, ಮಾತುಗಾರಿಕೆಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ ಅಂತಂದರೆ ಈ ಹೇಳಿಕೆಗಳಿಗೆ ಸಂಬಂಧಪಟ್ಟಂಗೆ ಈ ಪಾಯಿಂಟ್ಸ್ಗಳನ್ನ ನೋಟ್ ನೋಟ್ ಮಾಡಿಕೊಂಡ್ರೆ ನಿಮಗೆ ಟಿ ಇ ಟಿನಲ್ಲಿ ಕನ್ನಡ ಬೋಧನಾ ಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ತುಂಬ ಅನುಕೂಲ ಆಗುತ್ತೆ.